ಆರು ಮಲೆ, ಏಳು ಮಲೆ, ಕುಂಡು ಮಲೆ, ಗುಲ್ಗಂಜ ಮಲೆ, ಎಪ್ಪತ್ತೇಳು ಮಲೆಗಳಲ್ಲಿ ಏಳು ಮಲೆಗಳಲ್ಲಿ ನಾಟ್ಯ ಮಾಡ್ತಕ್ಕಂಥ ನಮ್ಮ ರಕ್ಷಿತಾತಮ್ಮ ರಾಣನಿಗೆ ಸೋ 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 ಪ್ರೇಮ್ ಬಾಮೈದ ರಾಣನಿಗೆ ಏಳು ಮಲೆಗೆ ಸೋ ಆಗಲಿ. ಉಗೇ ಮತ್ಮಲಯ, ಉಗೇ ಮತ್ಮಲಯ.
ಅಲ್ಲ, ಫಸ್ಟ್ ಆಫ್ ಆಲ್ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಥರ ನಾವು ಸೇರಿ ಈ ಥರ ಒಂದು ಪ್ರಮೋಷನ್ ಅಂತ ಮಾಡ್ತಾ ಇದ್ದೀವಿ. ಯಾವಾಗಲೂ ನಾವು ಇದು ಯಾವತ್ತೂ ಯೋಚನೆ ಮಾಡ್ತಾ ಇದ್ವಿ ಮುಂಚೆಯಿಂದ, ಈ ಥರ ಎಲ್ಲರೂ ಒಟ್ಟಿಗೆ ಸೇರಿ I think ಒಗ್ಗಟ್ಟಾಗಿ ಮಾಡಬೇಕು ಅಂತ. So this I think is a good move. ಮುಂಚೆನೂ ಮಾಡಿದ್ದಾರೆ, ನಾವೇ ಶುರು ಮಾಡಿದಂತ ಅಲ್ಲ, ಮಾಡಿದ್ದಾರೆ. ಬಟ್ ನಾವು ಇದರಲ್ಲಿ ಭಾಗವಹಿಸಿ ಈ ಥರ ಮಾಡ್ತಾ ಇದ್ದೀವಿ. So all the best to son of Muthanna sir, ಎಲ್ರಿಗೂ all the best. September twelfth ಬರ್ತಾ ಇದ್ದೀರಾ, ಆಲ್ the best, ಎಲ್ಲ ಚೆನ್ನಾಗಾಗಲಿ.
ಫಿಫ್ತ್ ನೀವು ಬರ್ತಾ ಇದ್ದೀರಾ ಅದೇ.
ಫಿಫ್ತ್ ಏಳು ಮಲೆ ಬರ್ತದೆ. All the very best.
ಸಂಖ್ಯಾಶಾಸ್ತ್ರದ ಪ್ರಕಾರ ಇವರು ಐದರಲ್ಲಿದ್ದಾರೆ, ನಾವು ಮೂರಲ್ಲಿದ್ದೀವಿ. ನಾವು ಗುರುಸ್ಥಾನದಲ್ಲಿದ್ದೀವಿ, ಇವರು ಬುಧಸ್ಥಾನದಲ್ಲಿದ್ದಾರೆ. ಸಣ್ಣ ಮುತ್ತನಿಗೆ ಜಯವಾಗಲಿ, ಉಗೆ ಆಗಲಿ, ಒಳ್ಳೇದಾಗಲಿ, ಒಳ್ಳೆ ದುಡ್ಡು ಬರಲಿ ಅಂತೇಳಿ
ಎಸ್, ಸನ್ ಆಫ್ ಮುತ್ತಣ್ಣಂಗೆ ಚೆನ್ನಾಗಾಗಲಿ, ಜಯವಾಗಲಿ. ಉಗೆ ಹೇಳ್ರಪ್ಪ ಎಲ್ರು, ಉಗೇ.
ಭಾಳ ಖುಷಿ ಆಯಿತು. ನೀವು ಹೇಳಿದ್ದು ಕರೆಕ್ಟು. ಮೊದಲಿಗೆ ಅಂದರೆ ಮೊದಲು ಹಳಬರೆಲ್ಲ ಹಿಂಗೆ ಇದ್ದರು, ಅಂದರೆ ಎಲ್ಲ ಒಟ್ಟಿಗೆ ಸೇರಿಕೊಂಡು ಎಲ್ಲ ಮಾಡ್ತಿರೋದು. ಆಮೇಲೆ ಆಮೇಲೆ ಕಾಲಕ್ಕೆ ತಕ್ಕಂತೆ ಬದಲಾವಣೆ ಆಗ್ತಾ ಬಂತು ಬಂತು ಬಂತು. ಹಾಗಾಗಿ ಸೇರೋದು ಕಮ್ಮಿ ಆಯಿತು. ಆಮೇಲಿಂದ ಅದ್ರ ಜೊತೆಗೆ ಮೊದಲಿಗೆ ಸಿನಿಮಾ ನಾಟಕ ಎರಡೇ ಇತ್ತು. ಆಮೇಲೆ ಇನ್ನೂ ಏನೇನೋ ಉಟ್ಕೊಂತು, ಇದ್ರ ಈ ಸೀರಿಯಲ್ ಬಂತು, ಬೀದಿ ನಾಟಕ ಇತ್ತು, ನಾಟಕ ಇತ್ತು. ಈಗ ಈ ಯೂಟ್ಯೂಬ್ನವ್ರ ದಾಳಿ, ಇವರು ಜೇನುಳುತ್ತಾರೆ, ಇವರು ಊಟ ಯೂಟ್ಯೂಬ್ನವರು ಬಂದರೆ ಮುಗ್ದೋಯ್ತು ಕೆಲಸ ಅಲ್ವಾ, ಹಂಗಿದ್ದಾರೆ. ಹಂಗಾಗಿ ಸ್ವಲ್ಪ ಎಲ್ಲ ಸೇರೋದು ಕಮ್ಮಿ ಆಯಿತು. ಆದರೂ ನಾವೆಲ್ಲನೂ ಸೇರಬೇಕು, ಒಳ್ಳೆಯದು. ನಿಮ್ಮ ಏಳು ಮಲೆ ಅಲ್ವಾ, ನಮ್ಮ ಮಾದೇಶ್ವರನ ಸ್ವಾಮಿ ಬೆಟ್ಟದ್ದು ಅದು ತುಂಬ ನಾವು ತುಂಬ ಹಿಂದಿಂದಲೂ ಇದು ಈ ಪದನ ನಾವು ಕೇಳ್ಕೊಂಬಂದಿದ್ವಿ. ಏಳು ಮಲೆ, ಎಪ್ಪತ್ತೇಳು ಮಲೆ ಮಲೆಗಳಲ್ಲಿ ನಾಟ್ಯ ಮಾಡ್ತಕ್ಕಂಥ ಮುದ್ದು ಮಾದೇಶ್ವರನ್ ಉಗೇನಿ ಉಗೇನಿ ಅಂತ. ಇವಾಗ ಇದು ನಿಮ್ಮ ಎಷ್ಟನೇ ಪಿಕ್ಚರ್? ಮೂರನೇ ಪಿಕ್ಚರ್, ನಾಲ್ಕನೇ?
ಎರಡನೇ ಎರಡನೇ ಸಿನಿಮಾ ಸರ್, ಏಕಲವ್ಯ ಮಾಡಿದ್ದೆ ಫಸ್ಟು.
ಫಸ್ಟು ಇದಲ್ವಾ? ಏಕ್ ಏ ಏಕಲವ್ಯ, ಅದು ಏಕಲವ್ಯ ಅಲ್ಲ.
ಹೌದು ಹೌದು, ಎಸ್ ಸರ್, ಹೌದು.
ಏನು ಏನೋ ಏನೋ ಆಯ್ತಾ? ಮದುವೆನೇ ಮಾಡ್ಬಿಟ್ರಲ್ವಾ? ಓ ಬಿಡ್ಲಿಲ್ಲ, ಹುಷಾರು, ಸೋ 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 ಬೇಡ ಅಂತ ಹಂಗೆ.
ಇಲ್ಲ, ಬಟ್ ಅದೇ ಸರ್, ಏಕಲವ್ಯ ಮಾಡಿದ್ದೆ. ಅದು ಆಲ್ಮೋಸ್ಟ್ ಇವಾಗ ಎರಡು ಎರಡೂವರೆ ವರ್ಷ ಆಯಿತು.
ಹೌದು,
ಆ್ಯಂಡ್ then ಸ್ಕ್ರಿಪ್ಟ್ಗಳೆಲ್ಲ ಕೇಳ್ತಾ ಇದ್ದೆ, ಮಧ್ಯದಲ್ಲಿ ನೀವು ಹೇಳ್ದಂಗೆ ಮದುವೆನೂ ಆಗ್ಬಿಟ್ಟೆ.
ಹಾಂ, ಒಳ್ಳೇದು ಒಳ್ಳೇದು ಒಳ್ಳೇದು.
ಬಟ್ ನನಗೊಂದಿತ್ತು ಸರ್, ಸ್ಕ್ರಿಪ್ಟ್ಗಳು ಕೇಳುವಾಗ ನನಗೆ ಒಂದು ಇದು, I'm sure ಪ್ರಣಾಮ್ಗೂ ಇದೇ ರೀತಿಯ ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಜನರಲಿ ಒಂದು ಕಮರ್ಷಿಯಲ್ ಸಿನಿಮಾ ಅಂತ ಎಲ್ಲರೂ ಬರ್ತಾರೆ ಸ್ಕ್ರಿಪ್ಟ್ ಜೊತೆ. ಕಮರ್ಷಿಯಲ್ ಅನ್ನೋದು I think ನಾವು ಎಷ್ಟು ಒಂದು ಹೆಚ್ಚಾಗಿ ಒಂದು ಆಡಿಯನ್ಸ್ಗೆ ಅಟ್ರಾಕ್ಟ್ ಮಾಡೋಕ್ಕೆ ಸಾಧ್ಯ ಅದು ಕಮರ್ಷಿಯಲ್ ಆಗುತ್ತೆ. ಬಟ್ ಸುಮ್ಮನೆ ಹೊಡೆದಾಟ ಆ ಥರ ಒಂದು ಸ್ಕ್ರಿಪ್ಟ್ಗಳೆಲ್ಲ ಬರೋದು. ನನಗೆ ಮುಂಚೆಯಿಂದ ಒಂದಿತ್ತು ಈ ಥರ ತುಂಬ ಒಂದು ನಮ್ಮ ಮಣ್ಣಿನ ಕತೆ, ಒಂದು ಹತ್ತಿರವಾದ ಕ್ಯಾರೆಕ್ಟರ್ ಹಿಡಿದು ಮಾಡಬೇಕು, ಎಲ್ಲೋ ಒಂದು ಕಡೆ ಎಲ್ರಿಗೂ ಕನೆಕ್ಟ್ ಆಗಬೇಕು ಅಂತ. ಸುಮ್ಮನೆ ಹೊಡೆದಾಡಿದ್ರೆ ಯಾರೂ ಕನೆಕ್ಟ್ ಆಗಲ್ಲ. ಎಲ್ಲೋ ಒಂದು ಕಡೆ ನಾವು ಈ ಥರ ಫಸ್ಟು ಅವ್ರ ಜೊತೆ ಒಂದು ಹತ್ತು ನಮ್ಮನೆ ಹುಡುಗ ಅಂತ ಅನ್ಸ್ಕೊಂಡ್ರೆ ಒಂದು ನಾಲ್ಕೈದು ಅಟ್ಲೀಸ್ಟ್ ನಮ್ಮ ಟ್ರೈಯಲ್ಲಿ ಆ ಥರ ಅನ್ಸ್ಕೊಂಡ್ರೆ ಆಮೇಲೆ ನಮ್ಮ ಹುಡುಗ ಗುರು ಏನೋ ಹೊಡಿತವನೆ ಅಂತ ನೋಡ್ತಾರೆ ಅಂತ. ಸೊ ಆ ರೀತಿ ನಾನು ತುಂಬ ಒಂಚೂರು ಹುಡುಕ್ತಾ ಇದ್ದೆ. ಆವಾಗ ಈ ಒಂದು ಸ್ಕ್ರಿಪ್ಟ್ ಬಂತು ಸರ್, Elumale. ಸೊ ಆಮೇಲೆ
It's very true. ನೀವೇನು ಹೇಳಿದ್ರು ನಿಜವಾಗ್ಲೂ ನಾವು ಎಲ್ಲರ ಎಲ್ಲರ ಮನೆಗಳಲ್ಲಿ ಫಸ್ಟು ಮಾತಾದರೆ ಅದಾದಮೇಲೆ ಸಕ್ಸಸ್ ಸ್ಕ್ರೀನ್ ಮೇಲೆ ಬಂದೇ ಬರುತ್ತೆ.
Yeah.
ನಿಮ್ಮ ಸಿನಿಮಾ ಸನ್ ಆಫ್ ಮುತ್ತಣ್ಣ, ಅದು ಆ ಒಂದು ಲಕ್ಷಣ ಡೆಫಿನೆಟ್ಲಿ ಕಾಣಿಸ್ತಾ ಇದೆ. Because first of all ಟೈಟಲಲ್ಲೇ ಇದೆ ಅದು, ಸನ್ ಆಫ್ ಮುತ್ತಣ್ಣ ಅಂತ, ನಮ್ಮನೆ ಹುಡುಗ ಅಂತ. ಸೊ ಹಂಡ್ರೆಡ್ ಪರ್ಸೆಂಟ್ ಅದು ನೀವು ಕನೆಕ್ಟ್ ಆಗ್ತೀರಾ ಅಂತ ಒಂದು ಅನಿಸ್ತಾ ಇದೆ, ಆಗತ್ತೆ ಹಂಡ್ರೆಡ್ ಪರ್ಸೆಂಟ್
ತುಂಬ ಖುಷಿ ಇದೆ ನನಗೆ. ಇವಾಗ ಎಲ್ಲರೂ ಲೈಕ್ ಆಲ್ the youngsters, ನಾನು ನಾನು ನಾನಿರ್ಬೋದು, ನೀವಾಗಿರ್ಬೋದು, and we are thinking of making good content. ಒಳ್ಳೆ ಕಾಂಟೆಂಟ್ ಬರಬೇಕು ಫಸ್ಟು ಜನಕ್ಕೆ. ನಾವು ನಾವು ಫಸ್ಟು ಜನ ನನ್ನ ಅಕ್ಸೆಪ್ಟ್ ಮಾಡ್ಬೇಕನ್ನೋ ಒಂದು ಥಾಟ್ ಪ್ರೊಸೆಸ್ ಇದೆಯಲ್ಲ, that is very true. And yellow I think both of us are doing the right thing ಅಂತ ಅನಿಸ್ತಾ ಇದೆ. It are all good, ಎಲ್ಲ good signs. And of course ನಾನು ನಾನು ರಾಣ ಮುಂಚೆಯಿಂದ ಫ್ರೆಂಡ್ಸ್ ಸರ್.
ಪರಿಚಯ ನಾವು
ಅದಕ್ಕಿಂತ ಮುಂಚೆ ಹಾಂ ನಾವು ಅಲ್ಲಿ ಕೆಫೆ ಇತ್ತು ಜಯನಗರಲ್ಲಿ.
ಸರ್. ಇಲ್ಲಿ ನಾವು ಒಂದು ಬೇಸಿಕ್ಲಿ ನಾವು ಸೌತ್ ಸೌತ್ ಬೆಂಗಳೂರವ್ರೆ. ಸೊ ಏನಾಗತ್ತಂದರೆ ಆ ಫ್ರೆಂಡ್ ಸರ್ಕಲ್ಗಳು ಒಂದಾಗುತ್ತೆ, ಆಮೇಲೆ ನಾವು ಓಡಾಡೋ ಜಾಗ ಅಥವಾ ಎಲ್ಲೋ ಒಂದು ಕಡೆ ಕಾಫಿ ಸಿಕ್ಕೋ ಜಾಗನೂ ಒಂದೇ ಆಗ್ಬಿಡುತ್ತೆ. ಸೊ ಅಲ್ಲಿ ಆ ಥರ ನಾವು ಮುಂಚೆಯಿಂದ ಒಂದು ಪರಿಚಯ ಇದೆ ನಮ್ಮದು.
ಫಸ್ಟ್ ಸಿನಿಮಾ ನಾನು first cinema I think almost ಮುಗ್ದಿತ್ತು ನಂದು ಕುಮಾರಿ ಟ್ವೆಂಟಿ ಒನ್ ಎಫ್, ಆಮೇಲೆ ಇವ್ರದ್ದು ಶುರು ಆಗ್ತಾಯಿತ್ತು. ಸೊ ನಾವು ಈವ್ನಿಂಗ್ ಸ್ಯಾಲಡ್ ಗಿಲಡ್ ತಿನ್ಬೇಕಂದ್ರೆ ಅಲ್ಲಿ ಕಾಫಿ ಶಾಪ್ ಹೋಗ್ತಾ ಇದ್ವಿ. ಆ್ಯಂಡ್ ಅದು ಅದು ಬಿಟ್ಟು ಕಾಫಿ ಶಾಪ್ ಆಚೆ ಬಿಟ್ಟು ಇವತ್ತು ಸಿನಿಮಾಗೋಸ್ಕರ ಈ ಥರ ಸಿಗ್ತಾ ಇರೋದು ತುಂಬ ಖುಷಿ ಇದೆ. Very very happy.
ಇವಾಗ ನಾನೇನು ಮಾಡ್ತೀನಿ, ಏನೇ ಮಾತಾಡ್ಬೇಕಾದ್ರೂ ನಾನು ಏಳು ಮಲೆ ಅಂತ ಮಾತಾಡ್ತೀನಿ. ಈಗ ನೀವು ಅಷ್ಟೇ ಏನೇ ಮಾತಾಡೋಕೆ ಸಣ್ಣ ಪುಂತನ ಅಂತ ಮಾತಾಡಬೇಕು. ಆದರೆ ಏನಾಗುತ್ತೆ ಅಂದರೆ ಬೇರೆ ಪ್ರೋಗ್ರಾಮ್ ಆಗ್ಬಿಡ್ತದೆ ಇದು, ಅಲ್ವಾ? ನಾವು ಮರ್ತೇ ಬಿಟ್ಬಿಟ್ಟು ಆಮೇಲೆ ನೀವು ಎಲ್ಲಿಗೋ ಹೋಗ್ಬಿಡ್ತೀರ, ನಾನು ಎಲ್ಲಿಗೋ ಹೋಗ್ಬಿಡ್ತೀನಿ, ಹಂಗಾಗ್ಬಿಡ್ತದೆ. ಹಾಗಾಗಿ ನಾನು ಈ ಏಳು ಮಲೆ ಏಳು ಮಲೆ ಏಳು ಮಲೆ ಹೌದಲ್ವಾ? ಇವಾಗ ನಿಮಗೆ ಕಾಂಪಿಟೇಟರ್ ಯಾರು ಗೊತ್ತಾ? ನೀವು ಯಾರನ್ನ ಬೀಟ್ ಮಾಡಬೇಕು ಗೊತ್ತಾ? ನೀವು ರಾಣ ಯಾರು ಬೀಟ್ ಮಾಡ್ಬೇಕು ಹೇಳಿ?
ಸರ್ ನಮ್ಗ ಹಾಂ ಯಾರಿಗೆ ಸರ್?
ಅಲ್ಲ, ನಾನು ಸುಮ್ಮನೆ ಕೇಳ್ತೀನಿ, ಯಾರು ಬೀಟ್ ಮಾಡ್ಬೇಕು ಹೇಳಿ? ಯಾರು? ಅಕ್ಕನೇ ಬೀಟ್ ಮಾಡ್ಬೇಕು ನೀನು, ಬೇರೆ ಯಾರೂ ಇಲ್ಲ, ಹೌದಲ್ವಾ? ಅಷ್ಟು ಪಾಪ್ಯುಲರು, ಅಷ್ಟು ಕ್ರೇಜ್ ಹುಟ್ಟಾಕ್ದವರು. ಆಮೇಲಿಂದ ನಿಮ್ಮ ಭಾವ, ನೀನು ಡೈರೆಕ್ಷನ್ಗೆ ಏನೋ ಹೋದರೆ ನಿಮ್ಮ ಭಾವನ ಮೇ ಭಾವನ ಮೀರಿಸ್ಬೇಕು. ಯಾಕೆ ಹೇಳಿ?
ಅದು ಒಂದು ಆಸೆ ಇದೆ ಸರ್, ಯಾವತ್ತೋ ಒಂದಿನ ಹೋಗ್ಬೇಕು
ಹಾಂ, ಹೌದಲ್ವಾ? ಇರೋಬ್ಬರ ಹೆಸರಲ್ಲಿ ಇಕ್ಕೊಂಬಿಟ್ಟಾರೆ ಜೋಗಿ, ಅದು ಇದು ಜೋಗಿ ಜೋಗಪ್ಪ, ಆಮೇಲಿಂದ ಎಕ್ಸ್ಕ್ಯೂಸ್ ಮೀ ಒಂದೂ. ಹಾಗಾಗಿ ಅವರು ಒಂಥರ ಕ್ರೇಜ್ ಹುಟ್ಟಾಕಿದ್ದಾರೆ. ಇದ್ರ ಮಧ್ಯೆ ಅವನ ಆ ಕ್ರೇಜ್ ನೋಡ್ಬಿಟ್ಟು ನಿಮಗೆ ನಾನು ಹೀರೋ ಆಗಬೇಕು.
ಸರ್. ಎಲ್ಲೋ ಒಂದು ಕಡೆ ನನಗೆ ಅದು ಶುರುವಾಗಿದ್ದೆ ಆ ರೀತಿ ಒಂದು ಆಕರ್ಷಣೆ ಅನ್ನೋದು, ನನಗೆ ಆ ಒಂದು ಇಂಡಸ್ಟ್ರಿಗೆ ಬರಬೇಕು ಅನ್ನೋದು. I think Pranam ನಿಮಗೂ ಹಂಗೆ ಆಗಿರುತ್ತೆ. ನೀವು ಸಡನ್ನಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ಒಂದಿನ ನಾನು ಈ ಈ ಥರ ಆ್ಯಕ್ಟಿಂಗ್ ಮಾಡ್ತೀನಿ, ಆ್ಯಕ್ಟರ್ ಆಗ್ತೀನಿ ಅಂತ ಬಂದಿರಲ್ಲ. ನಿಮಗೂ ಅಫ್ಕೋರ್ಸ್ ನಿಮ್ಮ ಮನೇಲಿ ನಿಮ್ಮ ತಂದೆ ಆಗಿರಲಿ, ನಿಮ್ಮ ಅಣ್ಣ ಆಗಿರಲಿ, ಅವ್ರನ್ನ ನೋಡಿಕೊಂಡು ನೀವು ಎಲ್ಲೋ ಒಂದು ಕಡೆ ನನಗೂ ಈ ರೀತಿ ಆಗಬೇಕು ಅಂತ ಬಂದಿರುತ್ತೆ ಅಲ್ವಾ? ಸೊ ಸರ್ ನನಗೂ ಹಾಗೆ ಆಯಿತು. ಬಟ್ I think ಒಂದು ಸಿನಿಮಾ ಅಥವಾ ಒಂದು ಕ್ಯಾರೆಕ್ಟ್ರು ಅಥವಾ ಆ ಆ ರೀತಿ ನೋಡೋದ್ಕಿಂತ
ಮೋಸ್ಟ್ಲಿ ನೀನು ಮೋಸ್ಟ್ಲಿ ನಿನಗೆ ಅದು ಗೊತ್ತಿಲ್ಲ ನನಗೆ. ಸುಂಟ್ರಗಾಳಿ ಟೈಮಲ್ಲೆಲ್ಲ ನಿನಗೆ ಇದನ್ನು ಆವಾಗ ಯಾವಾಗಿನ ಕ್ರೇಜು ನಿನಗೆ ಅದು ಗೊತ್ತಿಲ್ಲ ಅಂತ ಕಾಣುತ್ತೆ.
ಸರ್ ಅವಾಗೆಲ್ಲ ನಾವಿದ್ವಿ, ಹೌದು, ನಾವು ಸ್ಕೂಲಲ್ಲಿದ್ವಿ.
ನಮಗೆ ನಮಗೆಲ್ಲ ನಾವು ಸ್ಕೂಲಲ್ಲಿ ಇದ್ವಲ್ಲ ಸರ್, ಆ ಸಾಂಗ್ ನೋಡಿದ ತಕ್ಷಣ ಆ ಡ್ಯಾನ್ಸ್ ಎಲ್ಲ ನೋಡ್ಬಿಟ್ಟು ರಕ್ಷಿತಾ ಅಕ್ಕಂಗೆ ನಾವೆಲ್ಲರೂ ಒಂದೇ ಸತಿ ಫ್ಯಾನ್ ಆಗ್ಬಿಟ್ಟಿದ್ವಿ.
ಹೌದು, ಇಲ್ಲ ಸರ್, ತುಂಬ ಚೆನ್ನಾಗಿ ಗೊತ್ತದು. And but I think Pranam, ನಾನು ನಿಮ್ಗೆ ಕೇಳ್ಬೇಕು ಆ್ಯಕ್ಚುಲಿ, ನೀವು ಆ ಕ್ರೇಜು ಅಥವಾ ಈ ರೀತಿ ಒಂದು ಅದು ಅವರು ಕ್ರೇಜ್ ಹುಟ್ಟಾಕಿರೋದಾಗಿರಲಿ, ನಿಮ್ಮ ಅಣ್ಣ ಆಗಿರಲಿ, ನಿಮ್ಮ ತಂದೆ ಆಗಿರಲಿ, ಅದನ್ನು ನೋಡ್ಬಿಟ್ಟು ನಿಮ್ಗೊಂದು ಆಕರ್ಷಣೆ ಆಯಿತಾ ಅಥವಾ it was something else?
ನನಗೆ ನೋ ಆನೆಸ್ಟ್ಲಿ ಕ್ರೇಜ್ ಅಂತ ಅಲ್ಲ, ಯಾಕಂದ್ರೆ ಡ್ಯಾಡಿ ಯಾವತ್ತೂ ಫ್ಯಾನ್ಸ್ ಆಗಿರಲಿ ಅಥವಾ ತುಂಬ ತೋರಿಸ್ಕೊಳ್ಳೋದಾಗಿರ್ಲಿ ಯಾವತ್ತೂ ಏನೂ ಮಾಡಿಲ್ಲ. ಅಫ್ಕೋರ್ಸ್ ಹೌದು. ಸೊ what ever ಅವ್ರು ಏನೇ ಮಾಡಿದ್ರು ಅವರು ಸ್ಕ್ರೀನ್ ಮೇಲೆ ತೋರಿಸಿದವರು. ಸೊ ಆಚೆಗಡೆ is always just been a very common man. ಎಲ್ಲರ ಎಲ್ಲರೂ ಹೆಂಗಿರ್ತಾರೋ ಹಂಗೆ ಇರ್ತಾರೋ ಅವರು. ಯಾವ ಯಾವತ್ತೂ ಅದು ಹಡಾವಡಿ ಅದು ಎಲ್ಲ ಏನು ನೋಡೇ ಇಲ್ಲ ಮನೇಲಿ ನಾವು.
Also dynamic, but otherwise ಆಚೆ ಬಂದರೆ ಯಾವತ್ತೂ ತುಂಬ ಸಿಂಪಲ್ ಆಗಿರ್ತಾರೆ.
ಆ ಕ್ರೇಜ್ ಯಾವತ್ತೂ ಚಿಕ್ಕ ವಯಸ್ಸಲ್ಲಿ ನೋಡಲಿಲ್ಲ. ಬಟ್ ಅಫ್ಕೋರ್ಸ್ ಡ್ಯಾಡಿನ ಸ್ಕ್ರೀನ್ ಮೇಲೆ ನೋಡಿದಾಗ ವಾ ಅದು ಬೇಕು ಗುರು, ಈ ಈ ಫೀಲಿಂಗ್ ಬೇಕು ನನಗೆ ಅಂತ. ಅದು ಆ ಥಾಟ್ ಇದೆಯಲ್ಲ, ಇವು ನೀವು ಸ್ಕ್ರೀನ್ ಮೇಲೆ ನಾವು ಏನಾದರೂ ಮಾಡಿದಾಗ we are affecting a person, you are inspiring him, you are making him cry. ಅವ್ರು ಅವರಿಂದ ನಾವು ಇಮೋಷನ್ಸ್ ತೆಗಿತಾ ಇದೀವಿ ಆಚೆ, ಅವ್ರನ್ನ ನಗಿಸ್ತೀವಿ, ಅವ್ರಿಗೆ ಅಳಿಸ್ತೀವಿ.
ನೀವು ಆ್ಯಸ್ ಅನ್ ಆಡಿಯನ್ಸ್ ಕನೆಕ್ಟ್ ಆದ್ರಿ ಅಲ್ವಾ?
ಹೌದು. ಆ್ಯಂಡ್ ನಾವು ಅದು if you are getting an opportunity to do that, ಅದಕ್ಕಿಂತ ಫೀಲಿಂಗ್ ಇಲ್ಲ. So that was my main thing. And child artist ಆಗಿ ಒಂದು ಸಿನಿಮಾ ಮಾಡಿದ್ದೆ ಅನಂತ್ ನಾಗ್ ಸರ್ ಜೊತೆ, ರಾಮ್ಕುಮಾರ್ ಸರ್ ಜೊತೆ, ಶ್ರುತಿ ಅಮ್ಮನ್ ಜೊತೆ. ಸೊ ಅದಕ್ಕೆ ನನಗೆ ಬೆಸ್ಟ್ ಚೈಲ್ಡ್ ಆರ್ಟಿಸ್ಟ್ ಅವಾರ್ಡ್ ಕೊಟ್ಟರು ಹಾಯ್ ಬ್ಯಾಂಗ್ಳೂರ್ ಅವರು. ಸೊ ಅವಾರ್ಡ್ ಬಂದಾಗ ಅವಾಗಲಿಂದ ನನಗೆ ಸರಿಯಪ್ಪ ಆ್ಯಕ್ಟರ್ ಆಗ್ಬೋದು ನಾನು, ಆ್ಯಕ್ಟರ್ ಆ್ಯಕ್ಟ್ರೇ ಆಗ್ಬೇಕು ನಾನು ಅಂತಾನೆ ಬಂದಿದ್ದು. ಹೌದು.
ಸರ್, ನಾವು ಯಾಕೋ ಬರೀ ಈ ಥರ ಹೋಗ್ತಾ ಇದೀವಿ. ನಾವು ನಾವು ಇವಾಗ ನಾನು ಅದಕ್ಕೆ ಆ ಕಡೆ ತಿರುಗ್ತಾ ಇದ್ದೆ ಇವಾಗ. ನೀವು ನೀವು ಆಯ್ತು, ನಾವೇನೋ ಹೇಳ್ಕೊಂಡ್ವಿ ಈ ಥರ ನಮಗೆಲ್ಲ ಒಂದು ಈ ಥರ ಒಂದು ಕನೆಕ್ಟ್ ಆಯಿತು ಅಂತ. ನಿಮ್ಗೆ ಯಾವ ರೀತಿ ಇದಾಗಿದ್ದು?
Actually, basically I'm a theatre artist. So ನನಗೆ ನಾಟಕಗಳಿಂದ, ನಾನು ಟೂ ತೌಸಂಡ್ ಏಯ್ಟಿಂದ ನಾಟಕಗಳು ಮಾಡ್ಕೊತಾ ಬಂದಿದ್ದೀನಿ. ನಾನು Devaraj sir super super senior Devaraj sir ನನಗೆ, ಯಾಕಂದರೆ ನಾನು ಸ್ಪಂದನದಲ್ಲಿ, ಹೌದು ಹೌದು ಹೌದು.
ಸೇಮ್ ಸ್ಪಂದನ ಟ್ರೂಪ್ ಇದೆಯಲ್ಲ, ನಾನು ಸೊ ಸೇಮ್ ಖುಷಿನ.
ಸೊ ಅಲ್ಲಿಂದ ನನಗೆ ಆ ಸ್ಪಾರ್ಕ್ ಬಂದಿದ್ದು, ಅಂದರೆ ಆ್ಯಕ್ಟರ್ ಆಗಬೇಕು. ನನಗೆ ಡಾನ್ಸು, ಸಿಂಗಿಂಗು ಇದೆಲ್ಲ ಇದ್ರೂ ನಂಗೆ ಇದೇನೋ ಒಂಥರ ಇದೊಂಥರ ಸ್ಪೆಷಲಾಗಿ ಟ್ರೀಟ್ ಮಾಡ್ತಾ ಇದೆ ಇದನ್ನು ಆ್ಯಕ್ಟಿಂಗ್. ನಮ್ I used to you know always give my time to acting, theatre plays ಆಗಿರ್ಬೋದು ಅದಕ್ಕೆಲ್ಲ. ಸೊ ಲೈಕ್ ಓಕೆ, ನಂಗೆ ಇದರಲ್ಲಿ ಇಂಟ್ರೆಸ್ಟ್ ಇದೆ ಅಂದರೆ let me try once, ನೋಡೋಣ, ಆ್ಯಕ್ಟಿಂಗಿಗೆ ಬರೋಣ ಅಂತ ಹೇಳಿ ಫಸ್ಟ್ ನಾನು ಟಿ ಎನ್ ಸೀತಾರಾಮ್ ಸರ್ದು ಸೀರಿಯಲ್ ಮಹಾಪರ್ವ ಅಂತ ಒಂದು ಸೀರಿಯಲ್ ಸ್ಟಾರ್ಟ್ ಆಗಿತ್ತು. ಸೊ ಅದಕ್ಕೆ ಆಡಿಷನ್ ಕೊಟ್ಟು ಸೆಲೆಕ್ಟು ಆದೆ. ಬಟ್ then unfortunately ನನ್ನ opposite character, he was quite huge and tall, personality ಎಲ್ಲ ಚೆನ್ನಾಗಿದ್ರು. I was just second year P U C or something like that. ಆವಾಗ he was like, Sitaram sir ಕರೆದ್ಬಿಟ್ಟು, ಅಮ್ಮ ನೀನು ಅವರು ನಿಂತ್ಕೊಂಡ್ರೆ ಆಗ್ತಾ ಇಲ್ಲ ಅಮ್ಮ, ನೀ ಸಿನಿಮಾ ಟ್ರೈ ಮಾಡು ಅಂತ ಹೇಳಿದ್ರು. That is when I was like, ಹಾಂ ಸಿನಿಮಾನಾ, okay, <laughs> this is like something new for me. ಅವ್ರು ಹಾಗೆ ಡೈರೆಕ್ಟ್ ಡೈರೆಕ್ಷನ್ ಡೈವರ್ಟ್ ಮಾಡಿದ್ರು.
ಆ್ಯಂಡ್ ಮೊದಲನೇದಾಗಿ ನಾವು ತುಂಬ ಸೀನಿಯರ್ ಅಂತ ಹೇಳ್ತಾ ಇಲ್ಲ, ಬಟ್ ಅಟ್ಲೀಸ್ಟ್ ಒಂದು ಸಿನಿಮಾ ರಿಲೀಸ್ ಆಗಿದೆ. ಬಟ್ ನಿಮಗೆ welcome to the industry. ನಿಮ್ಮ ಫಸ್ಟ್ ಸಿನಿಮಾ ಪ್ರಿಯಾಂಕಾ ಅವರೇ.
ಯಾವ ಊರು ನಿಮ್ಮದು?
ಮೈಸೂರು.
ಸರ್ ಇವ್ರು ಬೇಸಿಕ್ಲಿ ಇವ್ರದ್ದು ಹಿನ್ನೆಲೆ ಹೇಳ್ತಿಲ್ಲ.
ಯಾಕಂದರೆ ನಾನು
ಇವರು ಇವರು ಇದರಲ್ಲಿ ಮಹಾನಟಿ ಅಂತ ಒಂದು ರಿಯಾಲಿಟಿ ಶೋ ಇದೆ ಝಿಯಲ್ಲಿ, ಅದ್ರದ್ದು ಫಸ್ಟ್ ಸೀಸನಲ್ಲಿ
ಅಯ್ಯೋ, ನಾನು ಟಿ ವಿ ಪ್ರೋಗ್ರಾಮ್ ನಾನು ಸಪ್ಲಿಮೆಂಟ್ರಿ ನಮ್ಮ ನಾನು ಫೇಲು ಫೇಲು ನಾನು ಫೇಲ್ ಅದರಲ್ಲಿ.
ಅದ್ರದ್ದು ಫಸ್ಟ್ ಸೀಸನಲ್ಲಿ ಇವರು ಗೆದ್ರು ಸರ್, ಗೆದ್ರು.
ಅಲ್ಲಲ್ಲ, ಹೌದಾ, ಓಕೆ ಓಕೆ.
ಅದ್ರಲ್ಲಿ ತರುಣ್ ಸರ್ ಜಡ್ಜ್ ಆಗಿದ್ರು.
ಇದು ಫಸ್ಟ್ ಪಿಕ್ಚರು.
ಹಾಂ, ಹೌದು ಸರ್.
ಓ, ರಾಣ ತುಂಬ ಸೀನಿಯರ್ ಹಂಗಾರೆ.
ಸರ್ ಏನ್ ಸರ್ ನೀವು?